ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ತಿಳಿಗನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ 9ನೆಯ ತರಗತಿ ಪದ್ಯ ಆಚಾರವಿಲ್ಲದ ನಾಲಿಗೆ, ಇದನ್ನು ಬರೆದವರು ಪುರಂದರದಾಸರು. ಪದ್ಯದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಮಕ್ಕಳೇ. ಅಭ್ಯಾಸ ಫಸ್ಟ್ ಮೇನ್ ಪದಗಳ ಅರ್ಥ ಇದೆ, ಸೆಕೆಂಡ್ ಮೇನ್ ಪ್ರಶ್ನೆಗಳಿದೆ. ಆ ಮೇನು, ಆ ಮೇನು, ಈ ಮೇನು, ಓ ಮೇನು ಹಾಗೂ ಭಾಷಾಭ್ಯಾಸವಿದೆ. ಮಕ್ಕಳೇ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಒತ್ತಿ. ಮೊದಲಿಗೆ ಕೃತಿಕಾರರ ಪರಿಚಯ. ಪುರಂದರದಾಸರ ಮೊದಲಿನ ಹೆಸರು ಶ್ರೀನಿವಾಸ ನಾಯಕ. ಇವರು ಕ್ರಿಸ್ತಶಕ 1484ರಿಂದ 1564ರ ನಡುವಿನ ಕಾಲಾವಧಿಯಲ್ಲಿ ಬದುಕಿದ್ದರು. ಇವರ ಸ್ಥಳ ಪುರಂದರಗಡ. ತಂದೆ ವರದಪ್ಪ ನಾಯಕ, ತಾಯಿ ಲಕ್ಷ್ಮೀದೇವಿ. ಇವರ ಹೆಂಡತಿ ಹೆಸರು ಸರಸ್ವತಿ ಬಾಯಿ. ಇವರಿಗೆ ಲಕ್ಷ್ಮಣದಾಸ, ಏಬಣದಾಸ, ಮಧ್ವಪತಿದಾಸ ಎಂಬ ಮೂವರು ಗಂಡು ಮಕ್ಕಳಿದ್ದರು. ಶ್ರೀಮಂತರಾದ ಇವರು ಜೀವನದಲ್ಲಿ ವೈರಾಗ್ಯ ಹೊಂದಿ ಹರಿದಾಸರಾದರು. ಪುರಂದರದಾಸರು ಪುರಂದರ ವಿಠಲ ಅಂಕಿತದಿಂದ ಸಾವಿರಾರು ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಬಿರುದು ಇದೆ. ಇವರ ಗುರು ವ್ಯಾಸರಾಯರು. ದಾಸರೆಂದರೆ ಪುರಂದರದಾಸರಯ್ಯ ಎಂದು ಇವರನ್ನು ಹೊಗಳಿದ್ದಾರೆ. ಪ್ರಸ್ತುತ ಕೀರ್ತನೆಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗವು ಪ್ರಕಟಿಸಿರುವ ಡಾಕ್ಟರ್ TN Nagaratna ಅವರ ದಾಸ ಸಾಹಿತ್ಯ ಸೌರಭ ಕೃತಿಯಿಂದ ಆರಿಸಿದೆ. ಅಭ್ಯಾಸ ಫಸ್ಟ್ ಒನ್ ಪದಗಳ ಅರ್ಥ. ಅಮೃತ ಸುದೆ ಹಾಲು. ಕಡುಚತುರ ಅತಿ ಬುದ್ಧಿವಂತಿಕೆ ಉಳ್ಳವನು. ನೀಚ ಕೆಟ್ಟ ಕೀಳಾದ. ಸಿರಿವರ ಅಂದರೆ ಸಮೃದ್ಧ ಹೊಂದಿದ, ಸಂಪದ್ಭರಿತ. ಆಚಾರ ಅಂದರೆ ಆಚರಣೆ, ಸಂಪ್ರದಾಯ, ಕಟ್ಟುಪಾಡು. ಗತಿ ಅಂದರೆ ಆಧಾರ, ಚಲನಶೀಲ ಸ್ಥಿತಿ. ಲಜ್ಜೆ ಅಂದರೆ ನಾಚಿಕೆ, ಸಿಗ್ಗು. ಹುಸಿ ಸುಳ್ಳು. ಈಗ ಸೆಕೆಂಡ್ ಮೇನು ಪ್ರಶ್ನೆಗಳಿದೆ. ಆ ಮೇನು ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿರಿ. ಇಲ್ಲಿ ನಾನು ನೋಟ್ಸಲ್ಲಿ ಮೇನ್ಗಳು ಚೇಂಜ್ ಮಾಡ್ಕೊಂಡಿದ್ದೀನಿ. ನೀವು ಪುಸ್ತಕದಿಂದ ಮೇನ್ಗಳನ್ನು ನೋಡಿಕೊಂಡು ಉತ್ತರವನ್ನು ಗಮನಿಸಿರಿ. ನೀವು 9ನೇ ತರಗತಿ ದ್ವಿತೀಯ ಭಾಷೆ ತಿಳಿ ಕನ್ನಡ ಪುಸ್ತಕವನ್ನು ನೋಡಿಕೊಂಡು ಉತ್ತರಗಳನ್ನು ಗಮನಿಸಿಕೊಳ್ಳಿ. ಇಲ್ಲಿ ಮೇನ್ಗಳು ಚೇಂಜ್ ಆಗ್ತವೆ. ನಾನು ಇಲ್ಲಿ ಥರ್ಡ್ ಮೇನ್ ಅಂತ ಮಾಡ್ಕೊಂಡಿದ್ದೀನಿ. ಬಿಟ್ಟ ಸ್ಥಳ ತುಂಬಿರಿ. ಒಂದನೆಯದು, ಪುರಂದರದಾಸರ ಪೂರ್ವದ ಹೆಸರು ಡ್ಯಾಶ್. ಉತ್ತರ ಶ್ರೀನಿವಾಸ ನಾಯಕ. 2, ಪುರಂದರದಾಸರ ಗುರುಗಳ ಹೆಸರು ಡ್ಯಾಶ್ ಅಂತ ಇದೆ, ವ್ಯಾಸರಾಯರು. ಮೂರನೆಯದು, ದಾಸ ಸಾಹಿತ್ಯವು ಡ್ಯಾಶ್ ಅವರಿಂದ ಆರಂಭಗೊಂಡಿತು. ಉತ್ತರ ಶ್ರೀಪಾದರಾಜರಿಂದ. ನಾಲ್ಕನೇ ಪ್ರಶ್ನೆ, ಪುರಂದರದಾಸರ ಇಷ್ಟದೈವ ಡ್ಯಾಶ್. ಉತ್ತರ ಪುರಂದರ ವಿಠಲ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಥವಾ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಲೂ ಸಹ ಆಗ್ತದೆ. ಒಂದನೇ ಪ್ರಶ್ನೆ, ಪುರಂದರದಾಸರ ಅಂಕಿತ ನಾಮವೇನು? ಉತ್ತರ ಪುರಂದರದಾಸರ ಅಂಕಿತ ನಾಮ ಪುರಂದರ ವಿಠಲ.
ಎರಡನೇ ಪ್ರಶ್ನೆ, ಪುರಂದರದಾಸರಿಗೆ ಯಾವ ಬಿರುದು ಇದೆ? ಉತ್ತರ, ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಬಿರುದು ಇದೆ. ಮೂರನೇ ಪ್ರಶ್ನೆ, ಆಚಾರವಿಲ್ಲದ ನಾಲಿಗೆ ಮಾನವನ ಯಾವ ವರ್ತನೆಗಳನ್ನು ಸೂಚಿಸುತ್ತದೆ? ಉತ್ತರ, ಆಚಾರವಿಲ್ಲದ ನಾಲಿಗೆ ಮಾನವನ ನೀಚ ವರ್ತನೆಯನ್ನು ಸೂಚಿಸುತ್ತದೆ. ನಾಲ್ಕನೇ ಪ್ರಶ್ನೆ, ಪುರಂದರದಾಸರು ನಮ್ಮ ನಡೆನುಡಿಗಳಲ್ಲಿ ಯಾರ ಸ್ಮರಣೆ ಇರಬೇಕೆಂದು ಹೇಳುತ್ತಾರೆ? ಉತ್ತರ, ಪುರಂದರದಾಸರು ನಮ್ಮ ನಡೆನುಡಿಗಳಲ್ಲಿ ಹರಿಯ ಸ್ಮರಣೆ ಮಾಡಬೇಕು ಎಂದಿದ್ದಾರೆ. ಐದನೇ ಪ್ರಶ್ನೆ, ಪುರಂದರದಾಸರು ಬಡವರ ಪಾಲಿಗೆ ನಮ್ಮ ನುಡಿ ಹೇಗಿರಬೇಕೆಂದು ಹೇಳುತ್ತಾರೆ? ಉತ್ತರ, ಬಡವರ ಪಾಲಿಗೆ ನಾಲಿಗೆ ಕಡುಚತುರ ನುಡಿಯನ್ನು ಆಡಬಾರದು. 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ನಾಲಿಗೆಯು ಬುದ್ಧಿಯ ಹಿಡಿತದಲ್ಲಿರಬೇಕು ಎಂಬುದನ್ನು ಪುರಂದರದಾಸರು ಯಾವ ರೀತಿ ಹೇಳಿದ್ದಾರೆ? ಉತ್ತರ, ಯಾವುದೇ ಸಮಯದಲ್ಲೂ ಇದ್ದುದನ್ನು ಇದ್ದಂತೆ ಸತ್ಯವನ್ನು ಮಾತಾಡು, ಹಿಡಿದು ಒದ್ದು ಹಿಂಸಿಸಿದರೂ ಸಹ ಸುಳ್ಳನ್ನಾಡಬೇಡ ಎಂದು ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಪುರಂದರದಾಸರು ಹುಸಿ ನುಡಿಯಬಾರದು ಎಂಬುದನ್ನು ಯಾವ ರೀತಿ ಹೇಳಿದ್ದಾರೆ? ಉತ್ತರ, ನಾಲಿಗೆ ತನ್ನ ನೀಚ ಬುದ್ಧಿಯ ಬಿಟ್ಟು ಧರ್ಮ ಮಾರ್ಗದಲ್ಲಿ ನಡೆಯಬೇಕು, ಇದ್ದುದನ್ನು ಇದ್ದ ಹಾಗೆಯೇ ಹೇಳಬೇಕು, ಹಿಡಿದು ಒದ್ದರೂ ನಾಲಿಗೆ ಹುಸಿಯನ್ನಾಡಬಾರದು, ನೀತಿ ಮಾರ್ಗದಲ್ಲಿ ನಡೆಯುತ್ತಾ ಅಮೃತಾನ್ನವನ್ನು ಉಣ್ಣಬೇಕೆಂದಿದ್ದಾರೆ. ಮೂರನೇ ಪ್ರಶ್ನೆ, ಪುರಂದರದಾಸರು ಮಾತಿನಲ್ಲಿ ಹರಿಯನ್ನು ಹೇಗೆ ಕಾಣಬೇಕೆಂದು ಬಯಸಿದ್ದಾರೆ? ಉತ್ತರ, ಬಡವರನ್ನು ನಿಂದಿಸಬಾರದು, ಯಮದೂತರು ಬಂದ ಮೇಲೆ ಬೀಳುವ ಮೊದಲು ಹರಿಯ ಸ್ಮರಣೆ ಮಾಡಬೇಕು ಎಂದು ದಾಸರು ಹೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ, ಪುರಂದರದಾಸರು ಪರರ ಚಿಂತೆಯನ್ನು ಬಿಡು ಎಂದು ಏಕೆ ಹೇಳಿದ್ದಾರೆ? ಉತ್ತರ, ನಾಲಿಗೆ ಪರರ ಚಿಂತೆ ಮಾಡಬಾರದು, ಸದಾಕಾಲ ಪರರ ಚಿಂತೆಯ ಬಿಟ್ಟು ಇಹಪರ ಸಿರಿ ಸೌಭಾಗ್ಯವನ್ನು ನೀಡುವ ಪುರಂದರ ವಿಠಲನ ಮರೆಯದೆ ಧ್ಯಾನ ಮಾಡಬೇಕೆಂದಿದ್ದಾರೆ. ಸಂದರ್ಭದೊಡನೆ ವಿವರಿಸಿ. ಒಂದನೇ ಸಂದರ್ಭ, ಪರರ ಚಿಂತೆಯ ಬಿಡು ನಾಲಿಗೆ. ಈ ಸಾಲನ್ನು ಪುರಂದರದಾಸರ ಆಚಾರವಿಲ್ಲದ ನಾಲಿಗೆ ಎಂಬ ಕೀರ್ತನೆಯಿಂದ ಆರಿಸಲಾಗಿದೆ. ಸಂದರ್ಭ, ದಾಸರು ಇಲ್ಲಿ ಕೆಟ್ಟತನವನ್ನು ಬಿಡು ಎಂದು ನಾಲಿಗೆಯನ್ನು ಎಚ್ಚರಿಸುತ್ತಾರೆ. ಪರರ ಚಿಂತೆ ಬಿಟ್ಟು ಹರಿ ನೆನೆದರೆ ಮುಕ್ತಿ ದೊರೆಯುತ್ತದೆಂದು ಹೇಳಿದ್ದಾರೆ. ಎರಡನೇ ಸಂದರ್ಭ, ಬುದ್ಧಿಯಲ್ಲಿರು ಕಂಡೆ ನಾಲಗೆ. ಉತ್ತರ, ಈ ಸಾಲನ್ನು ಪುರಂದರದಾಸರ ಆಚಾರವಿಲ್ಲದ ನಾಲಿಗೆ ಎಂಬ ಕೀರ್ತನೆಯಿಂದ ಆರಿಸಲಾಗಿದೆ. ಸಂದರ್ಭ, ಇಲ್ಲಿ ದಾಸರು ನಾಲಿಗೆ ನಡೆದುಕೊಳ್ಳಬೇಕಾದ ರೀತಿಯನ್ನು ಹೇಳಿದ್ದಾರೆ. ಒಳ್ಳೆಯ ಮಾತುಗಳನ್ನು ಆಡು, ಹಿಡಿದು ಒದ್ದರೂ ಸತ್ಯ ಬಿಟ್ಟು ಸುಳ್ಳು ಹೇಳಬೇಡ, ಬುದ್ಧಿ ಮಾತು ಕೇಳು ಎಂದು ದಾಸರು ತಿಳುವಳಿಕೆ ಹೇಳಿದ್ದಾರೆ. ಮೂರನೇ ಸಂದರ್ಭ, ಇದು ಕನ್ನಡ ಅಂಕೆ ಗಮನಿಸಿ. ಕಡು ಚತುರ ನುಡಿಯದಿರು ನಾಲಿಗೆ. ಉತ್ತರ, ಈ ಸಾಲನ್ನು ಪುರಂದರದಾಸರ ಆಚಾರವಿಲ್ಲದ ನಾಲಿಗೆ ಎಂಬ ಕೀರ್ತನೆಯಿಂದ ಆರಿಸಲಾಗಿದೆ. ಸಂದರ್ಭ, ಬಡವರ ಬಗ್ಗೆ ಅವಹೇಳನ ಮಾಡಬಾರದು, ಅವರನ್ನು ನೋಯಿಸಬಾರದು, ಚತುರತೆಯಿಂದ ಮಾತಾಡಬಾರದು, ನಮಗೆ ಮಾತಾಡಲು ಬರುತ್ತದೆಂದು ಏನನ್ನಾದರೂ ಅವರಿಗೆ ಹೇಳಿ ಮನಸ್ಸು ನೋಯಿಸಬಾರದೆಂದು ದಾಸರು ಹೇಳಿದ್ದಾರೆ.
ಗಮನಿಸಿ, ಈ ಮೇನಿದೆ ಪುಸ್ತಕದಲ್ಲಿ, ನೋಟ್ಸಲ್ಲಿ ಬೇರೆ ಮೇನ್ ಇರ್ತದೆ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಪುರಂದರದಾಸರು ಮಾನವನ ನಡೆನುಡಿಯ ಮಹತ್ವವನ್ನು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಪುರಂದರದಾಸರು ತಮ್ಮ ಕೀರ್ತನೆಯಲ್ಲಿ ನಡೆನುಡಿಯಲ್ಲಿ ನಾಲಗೆಗೆ ಆಚಾರವೆಂಬುದಿಲ್ಲ, ಅದು ನೀಚಬುದ್ಧಿಯ ಬಿಡಬೇಕೆಂದಿದ್ದಾರೆ. ಇದು ಅನಾಚಾರದ ಮಾತುಗಳನ್ನು ಆಡಲು ಚಾಚಿಕೊಂಡಿರುತ್ತದೆ. ಯಾವುದೇ ಸಮಯದಲ್ಲಿ ಇದ್ದುದನ್ನು ಇದ್ದಂತೆ ಸತ್ಯವನ್ನು ಮಾತನಾಡು. ಹಿಡಿದು ಒದ್ದರೂ ಹಿಂಸಿಸಿದರೂ ಸಹ ಸುಳ್ಳು ಹೇಳಬೇಡ. ನಾಲಿಗೆ ಹಿಡಿತದಲ್ಲಿಡಬೇಕು. ಬಡವರ ಬಗ್ಗೆ ಅವಹೇಳನ ಮಾತನಾಡುವುದನ್ನು ನಿಲ್ಲಿಸಬೇಕು. ನಾವು ಪರರ ಚಿಂತೆ ಮಾಡುವುದನ್ನು ಬಿಟ್ಟು ಸದಾ ಶ್ರೀ ಪುರಂದರ ವಿಠಲನ ನೆನೆಯುವುದರಿಂದ ಮುಕ್ತಿ ದೊರೆಯುತ್ತದೆ. ಎರಡನೇ ಪ್ರಶ್ನೆ, ನಾಲಿಗೆ ಬುದ್ಧಿಯ ಹಿಡಿತದಲ್ಲಿರುವುದರಿಂದ ಆಗುವ ಪ್ರಯೋಜನಗಳೇನು? ಉತ್ತರ, ನಾಲಿಗೆ ನಾವು ಮಾತನಾಡುವ ಸಾಧನ. ನಮ್ಮ ಆಚಾರ ವಿಚಾರ ನಡವಳಿಕೆ ಸಂಪ್ರದಾಯಗಳನ್ನು ನಾವು ನುಡಿಯುವ ಮಾತುಗಳನ್ನು ಅವಲಂಬಿಸಿದೆ. ನಾವು ನುಡಿಯುವ ನುಡಿಗಳನ್ನು ನುಡಿಸುವುದೇ ನಾಲಿಗೆ. ನಾಲಿಗೆ ಅಮೃತಾನ್ನಗಳನ್ನು ಉಂಡು ಸವಿ ನೋಡುವ ಯೋಗ್ಯತೆ ಸಾಮರ್ಥ್ಯತೆಯನ್ನು ಹೊಂದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸದಾಕಾಲ ನಮ್ಮನ್ನು ಸಲಹುವ, ರಕ್ಷಿಸುವ, ಮೋಕ್ಷಕ್ಕೆ ಸಾಧನವಾಗಿರುವ ನಾಲಿಗೆ ಹರಿಯನ್ನು ಭಜಿಸುವ ಪುಣ್ಯವನ್ನು ಪಡೆದಿದೆ. ಮಕ್ಕಳೇ, ಈಗ ಭಾಷಾಭ್ಯಾಸ. ಇಲ್ಲಿ ಥರ್ಡ್ ಮೇನ್ ಅಂತ ಇದೆ. ಥರ್ಡ್ ಮೇನ್ ಭಾಷಾಭ್ಯಾಸ ಪುಸ್ತಕದಲ್ಲಿ ನೋಟ್ಸಲ್ಲಿ ಬೇರೆ ಮೇನ್ ಇರ್ತದೆ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಆ ಮೇನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. 1 ಆಚಾರ. ಪ್ರತಿಯೊಂದು ದೇಶದಲ್ಲಿಯೂ ಅವರದೇ ಆದ ಆಚಾರಗಳಿವೆ. 2 ನೀಚಗುಣ. ಕೆಟ್ಟವರಿಗೆ ನೀಚ ಗುಣಗಳಿರುತ್ತವೆ. 3 ಕಡುಚತುರ. ತೆನಾಲಿರಾಮ ಕಡುಚತುರನಾಗಿದ್ದನು. 4 ಪರರ ಚಿಂತೆ. ನಮ್ಮ ಸಮಾಜದಲ್ಲಿ ಪರರ ಚಿಂತೆ ತಮಗೇಕೆಂದು ಅಂದುಕೊಂಡವರು ಇರುತ್ತಾರೆ. ಆ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. 1 ಆಚಾರ ಅನಾಚಾರ. 2 ನೀಚಗುಣ ಉಚ್ಚಗುಣ. 3 ಲಜ್ಜೆ ನಿರ್ಲಜ್ಜೆ. 4 ಬೇಡ ಬೇಕು. ಈ ಮೇನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. 1 ಅಮೃತ ಅಮರ್ದೃ. 2 ಯಮ ಜವ. 3 ಸಿರಿ ಶ್ರೀ. 4 ಚತುರ ಚದುರ. ಈ ಮೇನು ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ಬರೆಯಿರಿ. ಉತ್ತರ 1 ಆಚಾರವಿಲ್ಲದ. ಬಿಡಿಸಿ ಬರೆದಾಗ ಈ ಪದವನ್ನು ಬಿಡಿಸಿ ಬರೆದಾಗ ಆಚಾರ ಪ್ಲಸ್ ಇಲ್ಲದ ಈಕ್ವಲ್ಸ್ ಆಗಮ ಸಂಧಿ. ಇದನ್ನು ವಕಾರಾಗಮ ಸಂಧಿ ಅಂತ ಕರಿತೀವಿ. 2 ಮಾತನಾಡು ಪದವನ್ನು ಬಿಡಿಸಿ ಬರೆದಾಗ ಮಾತನು ಪ್ಲಸ್ ಆಡು ಈಕ್ವಲ್ಸ್ ಲೋಪಸಂಧಿ. 3 ನುಡಿಯದೆ ಈ ಪದವನ್ನು ಬಿಡಿಸಿ ಬರೆದಾಗ ನುಡಿ ಪ್ಲಸ್ ಅದೇ ಈಕ್ವಲ್ಸ್ ಯಕಾರಾಗಮ ಸಂಧಿ. ಇದನ್ನು ಸಹ ಆಗಮ ಸಂಧಿ ಅಂತ ಕರಿತೀವಿ. 4 ಅರಿಯೆಂದು ಈ ಪದವನ್ನು ಬಿಡಿಸಿ ಬರೆದಾಗ ಅರಿ ಪ್ಲಸ್ ಎಂದು ಅರಿಯೆಂದು ಯಕಾರಾಗಮ ಸಂಧಿ. ಯಾಕಪ್ಪ ಯಕಾರಾಗಮ ಸಂಧಿ ಅಂತ ಕರಿತೀವಿ? ಇಲ್ಲಿ ಯಾ ಅಕ್ಷರ ಹೊಸದಾಗಿ ಬಂದಿದೆ. ಮೇನು ಕೆಳಗಿನ ವಾಕ್ಯಗಳಲ್ಲಿ ಗೆರೆ ಎಳೆದಿರುವ ಪದಗಳ ವಿಭಕ್ತಿ ಪ್ರತ್ಯಯಗಳ ಹೆಸರನ್ನು ಬರೆಯಿರಿ. ಒಂದನೇ ಪ್ರಶ್ನೆ, ಪುರಂದರದಾಸರು ಹರಿಯನ್ನು ಪ್ರಾರ್ಥಿಸಿದರು. ಹರಿಯನ್ನು ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಅನ್ನು ದ್ವಿತೀಯ ವಿಭಕ್ತಿ.
ಎರಡನೆಯ ಪ್ರಶ್ನೆ, ಹಣ್ಣಿಗೆ ಒಂದು ಆಕಾರವಿರುತ್ತದೆ. ಹಣ್ಣಿಗೆ ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ ಹಾಗಾದರೆ? ಹೀಗೆ. ಹೀಗೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯ ಆಗ್ತದೆ. ಮೂರನೇ ಪ್ರಶ್ನೆ, ಶಿಕ್ಷಣದಿಂದ ಜ್ಞಾನ ವೃದ್ಧಿಸುತ್ತದೆ. ಇಲ್ಲಿ ಶಿಕ್ಷಣದಿಂದ ಯಾವುದು ಹಾಗಾದರೆ? ಇಲ್ಲಿ ಯಾವುದು ವಿಭಕ್ತಿ ಪ್ರತ್ಯಯ ಇದೆ? ಇಂದ. ಇದು ಯಾವ ವಿಭಕ್ತಿ ಪ್ರತ್ಯಯಪ್ಪ ಅಂದರೆ ತೃತೀಯ ವಿಭಕ್ತಿ. ನಾಲ್ಕನೇದು, ಉಳುವವನೇ ಭೂಮಿಯ ಒಡೆಯ. ಭೂಮಿಯ ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ ಹಾಗಾದರೆ? ಹಾ, ಷಷ್ಠಿ ವಿಭಕ್ತಿ. ಮಕ್ಕಳೇ, ಚಟುವಟಿಕೆಗಳಲ್ಲಿ ಒಂದನೆಯದು, ಪ್ರಸ್ತುತ ಕೀರ್ತನೆಯ ಒಂದನೇ ಮತ್ತು ಎರಡನೇ ಪದ್ಯಗಳನ್ನು ಕಂಠಪಾಠ ಮಾಡಿರಿ. ಇದನ್ನು ಮಾತ್ರ ಪರೀಕ್ಷಾ ದೃಷ್ಟಿಯಿಂದ ನಿಮಗೆ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಒಂದನೇ ಪದ್ಯ, ಇದ್ದ ಮಾತನಾಡು ನಾಲಾಗೆ, ಹಿಡಿದೊದ್ದರು ಹುಸಿಬೇಡ ನಾಲಾಗೆ, ಇದ್ದುಕೊಂಡು ಉಣ್ಣು ಅಮೃತಾನ್ನಗಳನ್ನು, ಬುದ್ಧಿಯಲ್ಲಿರು ಕಂಡಿಯ ನಾಲಾಗೆ. ಎರಡನೇ ಪದ್ಯ ಎರಡನೇ ಚರಣ, ಬಡವರ ಮಾತಿಗೆ ನಾಲಾಗೆ, ನೀ ಕಡುಚತುರ ನುಡಿಯದಿರು ನಾಲಾಗೆ, ಹಿಡಿದುಕೊಂಡೊಯ್ಯುವರು ಯಮನ ಭಟರು ನಿನ್ನ ನುಡಿಕಂಡೆ ಹರಿಯೆಂದು ನಾಲಾಗೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದುವರೆಗೂ ಆಚಾರವಿಲ್ಲದ ನಾಲಿಗೆ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.